ಎಲ್ಲ ಎಲ್ಲ ಸಮಸ್ತ ಕುಲ ಬಾಂಧವರಲ್ಲಿ ಒಂದು ವಿನಂತಿ ಏನಪ್ಪ ಅಂದರೆ, ಮೊನ್ನೆ ತಾನೇ 167ನೇ RANK ಕೊಟ್ಟಿರುವಂಥ ನನ್ನ ನಾಗೇಂದ್ರ ಪ್ರಸಾದ್ ಬಾಬು ಅಂತ ಹುಡುಗ, ನಮ್ಮ ನಾರಾಯಣಪ್ಪನವ್ರ ಮಗ.
ಒಕ್ಕಲಿಗ ಸಮುದಾಯ ಭವನದಲ್ಲಿ ಬಿಡಿ.
ಅವ್ನ ಆದ ತಕ್ಷಣ ನಮಗೆ ನಾರಾಯಣಪ್ಪ ಫೋನ್ ಮಾಡಿದಾಗ, ಅಪ್ಪ ನಿಮಗೆ ನಮ್ಮ ಕಡೆಯಿಂದ ಸನ್ಮಾನ ಮಾಡಬೇಕಂದ್ರೆ ಅಣ್ಣ ನಾವು ಸ್ವಾಮಿಗೆ ಮಹಾಸ್ವಾಮಿಗಳು ಬಾ ಅಂತ ಹೇಳಿದ್ದಾರೆ. ಹಂಗಾಗಿ ಸ್ವಲ್ಪ ಇವತ್ತು ನಾಳೆ ಸ್ವಲ್ಪ ಒಂದು 8 ದಿವಸ ಟೈಮ್ ಕೊಡಿ, ಆಮೇಲೆ ಖಂಡಿತ ಬೇಕಾದ್ರೆ ನೀವೆಲ್ಲ ಮಾಡಿ, ಯಾಕೆ ನಿಮ್ಮ ಹುಡುಗ ಎಲ್ಲಿ ಹೋಗ್ತಾನೆ, ದೊಡ್ಡವ್ರು ಬಾ ಅಂತ ಹೇಳಿದ ಅಂತ ಹೇಳಿದ್ದಕ್ಕೆ ನಾವು ನಾಳೆ ದಿನಾಂದು ಚೆನ್ನಾಗಿದೆ, ನಾಳೆ 10:30ಗೆ ನಮ್ಮ ಸಂಘದ ಆವರಣದಲ್ಲಿ ಒಕ್ಕಲಿಗ ಸಂಘದ ಭವನದಲ್ಲಿ ಅವರಿಗೆ ಒಂದು ಸನ್ಮಾನ ಮಾಡ್ತಾಯಿದ್ದೀವಿ. ಆ ಸನ್ಮಾನಕ್ಕೆ ಎಸ್ಪೆಷಲಿ ನಮ್ಮ ಕುಲಬಾಂಧವರು ಹಾಗೂ ಶಿಕ್ಷಕ ವರ್ಗದವರು. ಯಾಕಪ್ಪ ಅಂದರೆ ಒಬ್ಬ IAS ಮಾಡುವಂಥ ವ್ಯಕ್ತಿ ಅವನ ಆದೇಶ ತಗೊಳ್ಳುವಂಥ ಮಟ್ಟಕ್ಕೆ ಹೋಗ್ಬೇಕಂತ ಹೇಳ್ಬಿಟ್ಟು ಅದಕ್ಕೆ ಸನ್ಮಾನ ಮಾಡೋಕ್ಕೆ ಎಲ್ಲರನ್ನೂ ನಾನು ಬರಮಾಡ್ಕೊಡ್ತಾ ಇದ್ದೀನಿ. ದಯವಿಟ್ಟು ಬಂದು ನಿಮ್ಮ ಹುಡುಗ ಮುಂದೆ ಬಾಳಿ ಬೆಳೀಲಿಕ್ಕೆ ಒಂದು ಮಟ್ಟಕ್ಕೆ ಹೋಗುವಂಥ IAS officer ಆಗಿದ್ದಾನೆ, ಅವನಿಗೆ ಆಶೀರ್ವಾದ ಮಾಡಬೇಕು ಅಂತ ಹೇಳ್ಬಿಟ್ಟು ತಮ್ಮಲ್ಲಿ ಸವಿನಯ ಪ್ರಾರ್ಥನೆ.